ಅವ್ರು ಕನ್ಫ್ಯೂಸ್ ಆಗ್ಬೇಕಲ್ವಾ? ಅವರು ಆಗ್ಲಿ, ಎಲ್ಲರೂ ಆಗ್ಲಿ, ನೀವು ಆಗ್ಲಿ.
ಅಲ್ಲ, ನಿಮ್ಮ ನಿಮ್ಮ ನಡೆಯ ಮೂಲಕ ನೀವು ಕನ್ಫ್ಯೂಸ್ ಮಾಡ್ತಾ ಇದ್ದೀರಾ ಏನಾದ್ರು?
ಅಲ್ಲ ಸರ್, ಈ ಎರಡು ಅಲ್ಲ ಸರ್
ನೋಡಿಯಪ್ಪ, ಈಗ ಯೇಸು ಕುಮಾರ ಅಂತ ಕರೆದ್ರಪ್ಪ ನಿಮ್ಮವ್ರು ಯಾರೋ, ನಿಮ್ಮ ಭಟ್ರಾರು
ಕಲ್ಲಡ್ಕ ಪ್ರಭಾಕರ್.
ನಮ್ಮೂರಿಗೆ ನಮ್ಮೂರಿಗೆ ಬಂದ್ಬಿಟ್ಟು ಯಾಕೆ ಅದಕ್ಕೆ ಆಗ ಯಾಕೆ ಒಂದೇನೋ ಕತೆ ಕಟ್ಟಲಿಲ್ಲ, ಇನ್ನೊಂದ್ಸರಿ ಏನೋ ಕರೆದ ಯಾಕೆ ಮಾಡ್ಲಿಲ್ಲ?
ಕಲ್ಲಡ್ಕ ಪ್ರಭಾಕರ್.
ಕೆಲವೆಲ್ಲ ಚರ್ಚೆಗೆ ಈಗ ನಮ್ಮ ಬಗ್ಗೆ ಮಾತಾಡಲಿಲ್ಲ ಅಂದ್ರೆ ಕೆಲವರು ಸಮಾಧಾನ ಇರುವುದಿಲ್ಲ.
ಸರ್, ಹಾಗಾದ್ರೆ ಒಂದೂವರೆ ವರ್ಷ ಎರಡು
ನೀವು ಟಿವಿಯವರು ಕೂಡ ಪೇಪರ್ ಅವರು ನಮ್ಮ ಸುದ್ದಿ ಹಾಕ್ಲಿಲ್ಲ ಅಂದ್ರೆ ನಿಮ್ಗೂ ಟಿ ಆರ್ ಪಿ ಏರುವುದಿಲ್ಲ.
ಅಲ್ಲ ಸರ್, ಈ ಒಂದೂವರೆ ಎರಡೂವರೆ ಸುಳ್ಳು ಹಾಗಾದ್ರೆ ಸುಮ್ಮನೆ ಒಂದೂವರೆ ವರ್ಷ ಎರಡೂವರೆ ಮೂರುವರೆ ಎಲ್ಲ ಚರ್ಚೆ.
Two thousand twenty eight Congress party will come back to power. ಇಷ್ಟು ಮಾತ್ರ ಹೇಳ್ತೀನಿ ನಡಿ.
ಫಿಲ್ಮ್ ಫಿಲ್ಮಿನವರು ಬೇಸರ ಆಗಿದ್ದಾರೆ ಸರ್. ಫಿಲ್ಮ್ನವರು ನಿಮ್ಮ ನೆಟ್ ಬೋಲ್ಟ್
ಎಲ್ಲ ಫಿಲಮ್ ಅಶೋಕ್ ಏನಾದ್ರು ಮಾತಾಡ್ಕೊಳ್ಳಿ, ಫಿಲಮ್ ಅವ್ರು ಏನಾದ್ರು ಮಾತಾಡ್ಕೊಳ್ಳಿ, ನನಗೇನ್ ಗೊತ್ತಿದೆ ಅದು ಸತ್ಯ ಹೇಳಿದೀನಿ. ಅವರು ಪ್ರತಿಭಟನೆ ಮಾಡ್ಲಿ, ಹೋರಾಟ ಮಾಡ್ಲಿ, ನಮ್ಮ ನೀರು ನಮ್ಮ ಹಕ್ಕು. ಅವರು ಯಾವಾಗಲೂ ಕೂಡ ನೆಲ ಜಲ ಎಲ್ಲದಕ್ಕೂ ಕೂಡ ನಾವು ಪಕ್ಷಾತೀತವಾಗಿ ನಾವು ಸಹಕಾರ ಕೊಡ್ತೀವಿ ಅಂತ ಹೇಳ್ತಿದ್ದವರು. ಆಗ ಯಾರು ಬರ್ಲಿಲ್ಲ. ಮೇಕೆದಾಟು ಯಾತ್ರೆ ಬಂದಾಗ ಪಾಪ ಪ್ರೇಮು ಕೇಸ್ ಹಾಕ್ಸ್ಕೊಂಡ ಬಂದು, ಆ ಬಿಜೆಪಿ ಅವರ ಮೇಲೆ ಕೇಸ್ ಹಾಕಿದ್ರು, ದುನಿಯಾ ವಿಜಯ್ ಮೇಲೆ ಕೇಸ್ ಹಾಕಿದ್ರು, ಸಾಸು ಸಾ ಇದು ಸಾಧು ನಮ್ಮ ಮೇಲೆ ಕೇಸ್ ಹಾಕೊಳ್ಳಿ, ಸಾಧು ಕೋಕಿಲ ಮೇಲೆ ಕೇಸ್ ಹಾಕಿದ್ರು. ಅರ್ಥ ಆಯ್ತಾ? ಅವ್ರು ಯಾವ್ದಕ್ಕೂ ಈಗ ನಿನ್ನೆ ಫಂಕ್ಷನ್, ಯಾವ್ದು ಫಂಕ್ಷನ್ ಅದು? ನಂದ ಫಂಕ್ಷನ್, ಸಿದ್ದರಾಮಯ್ಯ ಇಂಡಸ್ಟ್ರಿ ಅವರು. ಅವ್ರು ಅದೇ ಕೋಆಪರೇಷನ್, ನಾವು ಫಿಲಂ ಇಂಡಸ್ಟ್ರಿ ಸತ್ತೋಯ್ತು, ಥಿಯೇಟರ್ಗಳೆಲ್ಲ ಮುಚ್ಚೋದು ಅಂತ ಎಲ್ಲ ಮಾತಾಡ್ತಾರೆ, ನಮ್ಗೆ ಊಟ ಇಲ್ಲ ಅಂತ ಮಾತಾಡ್ತಾರೆ. ಅವ್ರಿಗೋಸ್ಕರ ಇಂಟರ್ನ್ಯಾಷನಲ್ Film fest ಯಾರಿಗೋಸ್ಕರ ಮಾಡ್ತಾ ಇದೆ ಸರ್ಕಾರ?
ಎಷ್ಟು ಜನ ಇದ್ರು ಸರ್? ಮೂವತ್ನಾಲ್ಕು ಜನ
ಇಷ್ಟು ಜನ ಬಂದಿರೋ that is a different question. Industry ಅಂತಂದ್ರೆ ಕ್ಯಾಮ್ರಾಮನ್ ಇಂದ ಹಿಡಿದು, ಸ್ಕ್ರಿಪ್ಟ್ ರೈಟರ್ ಇಂದ ಹಿಡಿದು, ಆಕ್ಟರ್ ಇಂದ ಹಿಡಿದು, ಡೈರೆಕ್ಟರ್ ಇಂದ ಹಿಡಿದು, ಪ್ರೊಡ್ಯೂಸರ್ ಇಂದ ಹಿಡಿದು ಸುಮಾರು ಜನ ಎಲ್ಲ ಇದ್ದಾರೆ. ಅವರು ಇಂಥ ಸಂಭ್ರಮದಲ್ಲಿ ಅವ್ರ ಹಬ್ಬದಲ್ಲಿ ಅವ್ರ ಆಚರಣೆ ಮಾಡ್ಕೊಳ್ಳಿಲ್ಲ ಅಂತಂದ್ರೆ ನನ್ಗೆ ಅಶೋಕ್ ಬೇಕಾದ್ರೆ ಇನ್ನ ತಲೆ ಕೆಳಗಡೆ ಹಾಕೊಂಡ ಯಾರು?
ಕಾಂಗ್ರೆಸ್ ಕಾರ್ಯಕರ್ತರಲ್ಲ ಅಂತಾರೆ ಅಶೋಕ್ ಅವರು. ಅಶೋಕ್ ಹೇಳುದು ಕಾಂಗ್ರೆಸ್
ನಾನ್ ಕಾರ್ಯಕರ್ತರಿಗೆ ಯಾರನ್ನೂ ಕರೀತಾ ಇಲ್ಲ, ಕಾರ್ಯಕರ್ತರು ನನಗೇನು ಅವಶ್ಯಕತೆ ಇಲ್ಲ.
ಸಿನಿಮಾದವ್ರೇನು ಕಾಂಗ್ರೆಸ್ ಕಾರ್ಯಕರ್ತರ ಅಂತ ಕೇಳುದು.
ಅಂದ್ರೆ ನೀವು ಕರೆದಾಗ ಬರಲಿಕ್ಕೆ
ಆ ಕಾಂಗ್ರೆಸ್ ಕಾರ್ಯಕರ್ತರು ಅಂತಲ್ಲ, it is a profession.
ಸಿನಿಮಾದವರು ಕಾಂಗ್ರೆಸ್ ಕಾರ್ಯಕರ್ತರ ಕರೆದಾಗ ಬರ್ಲಿಕ್ಕೆ.
ಈಗ I T B T ಮಾಡ್ತೀವಪ್ಪ. ಮೊನ್ನೆ ನಾವು ಕಾನ್ಫರೆನ್ಸ್ ಮಾಡೋ I T B T investors meet, ಅವ್ರೇನ್ ಕಾಂಗ್ರೆಸ್ ಪಾರ್ಟಿಯವ್ರು ಮಾಡಿದೀವ? ಈಗ ನಾವು ಇದನ್ನ ಗೃಹಲಕ್ಷ್ಮಿ, ಗೃಹ ಜ್ಯೋತಿ ಎಲ್ಲ ಕೊಡ್ತಾ ಇದೀವಿ, ಬರೀ ಕಾಂಗ್ರೆಸ್ ಅವ್ರು ಕೊಡ್ತಾ ಇದೀರಾ? ಅವ್ರ ಪಾರ್ಟಿಯವ್ರಿಗೆ ಕಾಲ್ ಕೊಟ್ಬಿಡ್ಲಿ, ಏಯ್ ಕಾಂಗ್ರೆಸ್ ಅವ್ರು ಕೊಟ್ಟಿರೋ ಕಾರ್ಯಕ್ರಮ ನೀವ್ಯಾರು ತಗೋಬೇಡಿ ಅಂತ. ಈಗ ಭೂಮಿ ಕಾರ್ಯಕ್ರಮ, ಇದು ಭೂಮಿ ಕೊಟ್ಟ ಫ್ರೀಯಾಗಿ ಎಲ್ಲರಿಗೂ, ಹುಡುಗನಿಗೆ ಭೂಮಿ ಅಂತ ಯಾಕೆ ತಗೊಂಡ್ರು ಇವರೆಲ್ಲ? ಎಲ್ಲ ಎಂಜಾಯ್ ಮಾಡ್ತವ್ರೆ, ಬೇರೆ ಪಾರ್ಟಿಯವರೇ ಎಂಜಾಯ್ ಮಾಡ್ತಿರೋದು. ಈಗ ಬಸ್ಗೆ ಹೋಗೋದೇ ಬೇಡ ಅವ್ರು ಯಾರನ್ನು, ಕಾಸು ಕೊಟ್ಬಿಟ್ಟು ಹೋಗ್ಲಿ ಬಸ್ಗೆ. ಬಿಜೆಪಿ ಕಾರ್ಯಕರ್ತರು ಅಂತ ಹೇಳ್ತಾ ಇದಾರಲ್ಲ ಅವರು, ಪಾಪ ಜನ ಕರೆಕ್ಟ್ ಆಗಿದ್ದಾರೆ. ಪಾಪ ಜನ ಈ ಲೀಡರ್ಗಳಿಗೆ ಅಸೂಯೆ, ನಮ್ ಸಿಕ್ಲಿಲ್ವಲ್ಲ, ನಮ್ ಸಿಕ್ಲಿಲ್ವಲ್ಲ, ನಮ್ ಸಿಕ್ಲಿಲ್ವಲ್ಲ ಈ ಚಾನ್ಸ್ ಅಂತ ಪಾಪ ಅವರು ಹೊಟ್ಟೆ ಹೊಡ್ಕೊಂಡು ಸಾಯ್ತಾ ಇದ್ದಾರೆ.
ಕರಾವಳಿಯ ಯುವಕರಲ್ಲಿ ಒಂದು
I am telling you, ಕರಾವಳಿಗೆ ಇನ್ ಮುಂದಕ್ಕೆ ನಾನು ಹೇಳಿದ್ದೇನೆ, ಎಚ್ ಕೆ ಪಾಟೀಲ್ ತಾವು ಮಾತಾಡಿದ್ದೇವೆ. ಒಂದು ಸ್ಪೆಷಲ್ ಕೋಸ್ಟಲ್ಗೋಸ್ಕರನೇ ಒಂದು ಟೂರಿಸಂಗೆ ಒಂದು ಪಾಲಿಸಿನ ತರಲಿಕ್ಕೆ ಈಗಾಗಲೇ ನಾವು ಕನ್ಸಲ್ಟೇಷನ್ ಮಾಡ್ತಾ ಇದ್ದೀವಿ. ಉದ್ಯೋಗ ಜನ ಇಲ್ಲಿಂದ ಹೊರಗಡೆ ಹೋಗೋಂತ ತಪ್ಪಿಸ್ಬೇಕು. ಒಳ್ಳೆ ವಿದ್ಯಾವಂತಿದ್ದಾರೆ, ಬುದ್ಧಿವಂತಿದ್ದಾರೆ, ಪ್ರಜ್ಞಾವಂತಿದ್ದಾರೆ. ಇಲ್ಲೇ ಅದನ್ನ ಕೋಸ್ಟಲ್ ಟೂರಿಸಂ ಅಲ್ಲಿ ಅವ್ರಿಗೆ ಉದ್ಯೋಗ ಕೊಡಬೇಕು. ಅದಕ್ಕೆ ಈಗಾಗಲೇ ಆಲೋಚನೆ ಮಾಡ್ತಾ ಇದ್ದೀವಿ.